ಹಾಗಾಗಿ ನಾನಿವಾಗ ಮದುವೆಗೆ ಹೋಗೋಕ್ಕೆ ರೆಡಿ ಆಗೋಣ. ಪ್ಯಾಕೇಜಿಂಗ್ ಎಷ್ಟು ಕ್ಯೂಟ್ ಆಗಿದೆ ನೋಡಿಕೊಂಡು ಸ್ವಲ್ಪ ಜ್ಯುವೆಲರಿ ಹಾಕ್ಕೊಂಡು, ಹಾಗೆ ಮದುಮಗ ಮದುಮಗಳಲ್ಲಿ ಹೈಜೀನ್ ಅಂತ ಹೋದರೆ ಬದುಕೋದು ತುಂಬಾನೇ ಕಷ್ಟ.
ಬಳ ಬಳ ಇಳಿತಾ ಇದೆ. ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಬೆಳಗ್ಗೆ ಸಮಯ 6 ಗಂಟೆ ಆಗಿದೆ. ಹಾಗೆ ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಮಳೆಯ ಶಬ್ದ ಕೇಳಿಸ್ತಾ ಇರ್ಬೋದು. ಬೆಳಗ್ಗೆ ಎದ್ದು ನೋಡ್ತೀನಿ, ಜೋರಾದ ಮಳೆ. ನಿನ್ನೆಯಿಂದನೂ ಕೂಡ ಮಳೆಯ ವಾತಾವರಣ ಇತ್ತು. ಆದ್ರೆ ಇವಾಗ ಜೋರಾಗಿ ಮಳೆಗಾಲದಲ್ಲಿ ಹೇಗ್ ಮಳೆ ಬರ್ತಾ ಇದೆಯೋ ಅಷ್ಟೇ ಮಳೆ ಬರ್ತಾ ಇದೆ. Good morning. ಹೇಗಿದೆ ಮಳೆ? ಮಳೆ ಜೋರಾಗಿ ಬರ್ತಿದೆ. ಖುಷಿನಾ ಮಳೆ ಬಂದ್ರೆ? ಹೌದಾ?
ಬೆಳಗ್ಗೆನೆ ಇಷ್ಟೊಂದು ಮಳೆ ಬರ್ತಾ ಇದೆಯಲ್ಲ, ನಮ್ಗೆ ಬೇರೆ ಹೊರಗಡೆ ಹೋಗೋದಿತ್ತು, ಒಂದು ಮದುವೆಗೆ ಹೋಗಬೇಕಿತ್ತು, ಹೇಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಯಾಕಂದರೆ ಕಾರನ್ನು ಮನೆ ಹತ್ರ ಇಳಿಸ್ಕೊಂಡ್ಬಿಟ್ಟಿದ್ದೀವಿ. ಜೋರಾಗಿ ಮಳೆ ಬಂದರೆ ಅದು ಮೇಲ್ಗಡೆ ಹತ್ತು ಹೋಗೋದಿಲ್ಲ, ಅದೇ ಯೋಚನೆ ಆಗಿತ್ತು ನಮಗೆ.
ಹೇರ್ ಸ್ಟೈಲ್ ಆಯ್ತು ನನಗಂಗೆ. Hair style.
ದೇವ್ರ ದಯದಿಂದ ಒಂದು 10:30 ಅಷ್ಟೊತ್ತಿಗೆ ಮಳೆ ಎಲ್ಲ ನಿಂತು ಸ್ವಲ್ಪ ಬಿಸಿಲು ಕೂಡ ಬಂತು. ಹಾಗಾಗಿ ನಾನಿವಾಗ ಮದುವೆಗೆ ಹೋಗೋಕ್ಕೆ ರೆಡಿ ಆಗೋಣ ಅಂತ ಬಂದಿದ್ದೀನಿ. ಅವತ್ತು ನಾನು ಹೇಗೆ ಮೇಕಪ್ ಮಾಡಿಕೊಂಡೆ ಎಲ್ಲನೂ ಕೂಡ ಇವಾಗ ಮತ್ತೊಮ್ಮೆ ನಿಮಗೆ ತೋರಿಸ್ತೀನಿ. ಮದುವೆಗೆ ಹೋಗೋದಕ್ಕೆ ಒಂದು ಸ್ವಲ್ಪ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಇವತ್ತು ನನ್ನ ಮೇಕಪ್ಪಲ್ಲಿ ನಾನು Staze 9 to 9 Gloss Lock 2 in 1 liquid ಲಿಪ್ಸ್ಟಿಕ್ನ use ಮಾಡ್ತಾ ಇದ್ದೀನಿ. ಇದರ ಪ್ಯಾಕೇಜಿಂಗ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಒಂದು ಸೈಡಲ್ಲಿ ಮ್ಯಾಟ್ ಲಿಪ್ಸ್ಟಿಕ್ ಇರುತ್ತೆ, ಹಾಗೆ ಒಂದು ಸೈಡಲ್ಲಿ ಗ್ಲಾಸ್ ಇರುತ್ತೆ. ಹಾಗೆ ಇದರಲ್ಲಿ 6 ಬೇರೆ ಬೇರೆ ಶೇಡ್ಸ್ ಇದೆ. ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹಚ್ಚಿ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಂತ ಅನಿಸ್ತಾ ಇತ್ತು. 90 ಸೆಕೆಂಡ್ಸ್ ಆದಮೇಲೆ ನಾನು ಗ್ಲಾಸ್ ಹಾಕ್ತಾ ಇದ್ದೀನಿ. ಇದು ಹಾಕಿದ್ಮೇಲಂತೂ ಒಳ್ಳೆ ಶೈನ್ ಕೊಡ್ತಾ ಇದೆ, ನೋಡ್ತಾ ಇರ್ಬೋದು, ಸಖತ್ತಾಗಿ ಅನಿಸ್ತಾ ಇತ್ತು. ಹಾಗೆ ಇದು 2 in 1 product ಕೂಡ ಹೌದು. ನಾವು ಬೇರೆ ಬೇರೆ ಪ್ರಾಡಕ್ಟನ್ನು ಚೂಸ್ ಮಾಡೋ ಅಗತ್ಯವೂ ಇಲ್ಲ, ಕ್ಯಾರಿ ಮಾಡೋ ಅಗತ್ಯವೂ ಇಲ್ಲ, ಒಂದೇ ಪ್ರಾಡಕ್ಟಲ್ಲಿ ಆಗಿಬಿಡುತ್ತೆ. ನನಗೆ ಈ ಲಿಪ್ಸ್ಟಿಕ್ಕು ನನ್ನ ಸ್ಯಾರಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು.
ಗ್ಲಾಸ್ ಹಾಕಿದ್ಮೇಲಂತೂ ಕೇಳೋದೇ ಬೇಡ, ಸಖತ್ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಇದೇನು ಗೊತ್ತಾ, long lasting, 12 hours long lasting ಕೂಡ ಆಗಿದೆ. ಹಾಗೆ ಇದು ಟ್ರಾನ್ಸ್ಫರ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಕೂಡ ಹೌದು, ಒಂಚೂರು ಟ್ರಾನ್ಸ್ಫರ್ ಆಗಲ್ಲ, ನೋಡ್ತಾ ಇರ್ಬೋದು ನೀವು. ಹಾಗೆ ಇದರಲ್ಲಿರುವ ಶೇಡ್ಸ್ ಎಲ್ಲನೂ ಕೂಡ ನಿಮಗೆ ಒಂದ್ಸಲ ತೋರಿಸ್ಬಿಡ್ತೀನಿ. ಅಷ್ಟು ಸಖತ್ತಾಗಿದೆ. ನನಗೆ ಮೇಯ್ನಾಗಿ ಅದು ಕ್ಯೂಟಾಗಿರೋದನ್ನು ನೋಡಿನೇ ತುಂಬಾ ಇಷ್ಟ ಆಯಿತು. ಮತ್ತು ನಾವು ಇದನ್ನು ಬೇರೆ ಬೇರೆ ಪ್ರಾಡಕ್ಟನ್ನು ಕೂಡ ತಗೊಂಡೋಗೋ ಅಗತ್ಯವೇ ಇಲ್ಲ, ಆರಾಮಾಗಿ ಒಂದರಲ್ಲೇ ಆಗಿಬಿಡುತ್ತೆ ಎರಡೂ ಕೂಡ. ಮತ್ತು ಚೆನ್ನಾಗಿದೆ ಪ್ರಾಡಕ್ಟು, ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು ಅಂತ ನನಗನ್ನಿಸ್ತು. ಅದ್ರ ಮೇಲೆ ನಾನು ಗ್ಲಾಸ್ ಕೂಡ ಹಾಕ್ತಾ ಇದ್ದೀನಿ. ಇದು ಫುಲ್ ಲಾಕ್ ಮಾಡಿಬಿಡುತ್ತೆ, ಒಂಚೂರು ಟ್ರಾನ್ಸ್ಫರ್ ಆಗಲ್ಲ, ನೀರಿಗೂ ಕೂಡ ಹೋಗೋದಿಲ್ಲ, ಚೆನ್ನಾಗಿದೆ. ಹಾಗೆ ಈ ಪ್ರಾಡಕ್ಟ್ ಎಲ್ಲ ನಿಮಗೂ ಬೇಕು ಅಂದರೆ ಖಂಡಿತವಾಗ್ಲೂ ತಗೊಳ್ಳಿ. ನನ್ನ ಕೂಪನ್ ಕೋಡ್ KUSHI2025 ಅನ್ನು ಬಳಸ್ಕೊಂಡ್ರೆ ನಿಮಗೆ 15% ಆಫ್ ಸಿಗುತ್ತೆ stazebeauty.com ಅಲ್ಲಿ. ಹಾಗೆ ಇದು Amazon, Nykaa, Purplle ಕೂಡ ಅವೈಲೇಬಲ್ ಇರುತ್ತೆ. ಎಲ್ಲ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ. ಕೆಂಪು ಬಣ್ಣದ ಸೀರೆ ಉಟ್ಕೊಂಡು ಸ್ವಲ್ಪ ಜ್ಯುವೆಲರಿ ಹಾಕ್ಕೊಂಡು ಈ ಥರ ರೆಡಿಯಾಗಿದ್ದೆ. ಇದು ನನ್ನ ಫೈನಲ್ ಲುಕ್ ಆಗಿತ್ತು. ಇನ್ನೇನು ಮನೆಯಿಂದ ಹೊರಡಬೇಕು. ಇವಾಗ ಮದುವೆಗೆ ಹೊರಟ್ವಿ. ಮದುಮಗ ನಮಗೆ ತುಂಬ ಪರಿಚಯ, ಹಾಗೆ ಮದುಮಗಳು ನನ್ನ ಹಸ್ಬೆಂಡ್ ಊರಿನವಳು. ಸೊ ಹಾಗಾಗಿ ನಾವಿವಾಗ ಹೋಗ್ತಾ ಇದ್ದೀವಿ. ನಾವು ಮದುವೆ ನಡೀತಾ ಇದ್ದ ಚೌಟ್ರಿಗೆ ಹೋಗಿ ತಲುಪಿದ್ವಿ. ನಾವು ಹೋಗುವಷ್ಟೊತ್ತಿಗಾಗಲೇ ಮದುವೆ ಆಗಿತ್ತು. ಸಾಕಷ್ಟು ಪರಿಚಯಸ್ಥರೆಲ್ಲ ಸಿಕ್ಕಿದ್ರು, ಅವ್ರ ಜೊತೆ ಎಲ್ಲ ಮಾತಾಡಿದ್ದಾಯಿತು. ಹಾಗೆ ಮದುಮಗ ಮದುಮಗಳಿಗೆ ಹೋಗಿ ಶುಭಾಶಯಗಳನ್ನು ಹೇಳಿ ಒಂದು ಫೋಟೋ ತೆಗೆಸ್ಕೊಂಡು ಕೆಳಗಡೆ ಬಂದ್ವಿ. ಹಾಗೆ ಅತ್ತೆ ಕೂಡ ಬಂದಿದ್ರು. ಸೊ ಅವ್ರ ಜೊತೆ ಮಾತಾಡಿಕೊಂಡು ಒಂದೇ ಕಡೆ ಕುತ್ಕೊಂಡಿದ್ದೀವಿ. ಮದುವೆ ಅಂದಮೇಲೆ ಸಾಕಷ್ಟು ಜನರು ಸಿಗ್ತಾರೆ, ಎಲ್ಲರ ಜೊತೆನೂ ಒಂದ್ಸಲ ಹಾಯ್ ಬಾಯ್ ಮಾತಾಡ್ಕೊಂಡ್ವಿ. ಹಾಗೆ ಅಂಜಲಿ ಮತ್ತು ಸಮರ್ಥ ಅನಗಂಗಂತೂ ತುಂಬಾ ಖುಷಿಯಾಗೋಯಿತು. ಸೊ ಆನಂತರ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ.
ಮದುವೆ ಮುಗಿಸ್ಕೊಂಡು ಇವಾಗ ಇಲ್ಲಿ ಚಿಕ್ಕ ಮಾವನ ಮನೆ ಫಾರ್ಮ್ ಹೌಸಿಗೆ ಬಂದಿದ್ದೀವಿ. ಹಿಂದೊಂದ್ಸಲ ಒಂದು ವಿಡಿಯೋ ಮಾಡಿ ತೋರಿಸಿದ್ದೆ ನಮ್ಮೆಲ್ರಿಗೂ, ನೋಡಿರ್ಬೋದು. ಹಾಗೆ ಅಮ್ಮನ ಮನೆಗೆ ಹೋಗ್ತಾ ಇಲ್ಲೊಂದು ವಿಸಿಟ್ ಕೊಟ್ಟು ಹೋಗೋಣ ಅಂತ ಬಂದ್ವಿ.
ಮದುವೆ ಮುಗಿಸ್ಕೊಂಡು ಸೀದಾ ನಾವು ಇಲ್ಲಿಗೆ ಬಂದಿದ್ವಿ. ಇಲ್ಲಿ ತುಂಬ ಸಮಯ ಕಳೆದ್ವಿ, ಸಂಜೆ ಆಗಿಬಿಟ್ಟಿತ್ತು. ಸೊ ಆ ನಂತರ ಅತ್ತೆನೂ ಕೂಡ ಕರ್ಕೊಂಡು ನಾವು ಅಮ್ಮನ ಮನೆ ಕಡೆ ಹೋಗ್ತಾ ಇದ್ದೀವಿ. ಇಷ್ಟೇ ಆಗಿತ್ತು ಅವತ್ತು ನಾನು ರೆಕಾರ್ಡ್ ಮಾಡಿದ್ದು. ನೆಕ್ಸ್ಟ್ ಡೇ ಮತ್ತೆ ಸಿಗ್ತೀನಿ.
ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ತಿಂಡಿ ತಿನ್ನುವ ಒಂದು ತಯಾರಿ ನಡೀತಾ ಇದೆ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇವತ್ತು ತುಂಬ ಬಾಳೆಹಣ್ಣಾಗಿತ್ತು, ಹಾಗಾಗಿ ಬಾಳೆಹಣ್ಣನ್ನು ನಾವು ಕಾಯಾಲು ಅಂತ ಹೇಳ್ತೀವಿ, ಬಾಳೆಹಣ್ಣಿನ ರಸಾಯನ ಅಂತ ಹೇಳ್ಬೋದು ಅದು. ಮತ್ತು ದೋಸೆ, ಮತ್ತು ಅತ್ತೆ ನಿನ್ನೆ ನಮ್ಮ ಮನೆಗೆ ಬಂದಿದ್ದರು, ಅವರು ಕೂಡ ಇದ್ದಾರೆ. ಆನಂತರ ತಿಂಡಿ ಎಲ್ಲ ತಿಂದಾದಮೇಲೆ ರೆಡಿಯಾಗಿ ಅವ್ರು ಹೊರಡ್ತಾರೆ, ಅವ್ರಿಗೆ ಬೇರೆ ಕಡೆ ಹೋಗೋದಿದೆ. ಸೊ ಅದಾದಮೇಲೆ ನಾವು ಕೂಡ ಇವತ್ತು ಅಥವಾ ನಾಳೆ ಅಲ್ಲಿ ಹಸ್ಬೆಂಡ್ ಮನೆಗೆ ಹೋಗ್ತೀವಿ. ಹಾಗೆ ನಾನು ಬೆಳಗ್ಗೆನೇ ಬ್ಲಾಗ್ ಶುರು ಮಾಡಿಕೊಂಡೆ. ಬೆಳಗಿನ ವಾತಾವರಣ ತುಂಬಾ ಚೆನ್ನಾಗಿದೆ, ಮತ್ತು ಮಳೆ, ಸೆಕೆ ಏನೂ ಇಲ್ಲ. ಬೆಂಗಳೂರಿಂದ ಬಂದ ತಕ್ಷಣ ತುಂಬ ಸೆಕೆ ಇದೆಯಲ್ಲ ಅಂತ ಅನಿಸ್ತಾ ಇತ್ತು, ಬಟ್ ಇವಾಗ ದಿನ ದಿನ ಮಳೆ ಬರ್ತಾ ಇದೆ. ಬೆಳಗ್ಗೆ ರಾತ್ರಿ ಫುಲ್ ಮಳೆ. ಸೊ ಹಾಗಾಗಿ ತಂಪು ವಾತಾವರಣ, ಒಂದು ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ. ಮಧ್ಯಾಹ್ನ ಆಗ್ತಾ ಆಗ್ತಾ ಸ್ವಲ್ಪ ಸೆಕೆ ಆಗುತ್ತೆ, ಆನಂತರ ಮಳೆ, ಹಂಗಾಗ್ತಾ ಇದೆ ವಾತಾವರಣ. ಸೊ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಊರಿಗೆ ಬರಬೇಕು ಅಂತ. ಸೊ ಊರಿಗೆ ಬಂದಿದ್ದಾಯಿತು. ಎಸ್, ದೋಸೆ ತಿನ್ನೋಕ್ಕೆ ದೋಸೆ ಮಾಡಬೇಕು, ಸ್ವಲ್ಪ ಅಮ್ಮಗೆ ಹೆಲ್ಪ್ ಮಾಡಬೇಕು, ಆನಂತರ ನಾನು ಕೂಡ ತಿಂತೀನಿ. ಬನ್ನಿ ಒಳಗಡೆ ಹೋಗೋಣ.
ಕಟ್ಟಿಗೆ ಒಲೆ, ಒಲೆ ಮೇಲೆ ಕಪ್ಪಾದ ಬಂಡಿ, ಬಂಡಿ ಮೇಲೆ ಬಿಳಿ ಬಿಳಿ ದೋಸೆ, ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಬಾಳೆಹಣ್ಣಿನ ಕಾಯಾಲು, ಅಪ್ಪೆ ಮೆಡಿ, ಉಪ್ಪಿನಕಾಯಿ ಇಷ್ಟಿದ್ರೆ ಆಹಾ ಕಳೆದೇ ಹೋಗ್ಬಿಡ್ತೀವಿ ತಿಂತ ತಿಂತ. ಜೊತೆಗೆ ಬಿಸಿ ಬಿಸಿಯಾದ ಚಹಾ ಕೂಡ ಇರುತ್ತೆ. ಹಳ್ಳಿ ಮನೆ ಆಗಿರೋದ್ರಿಂದ ಗೋಡೆ ಕಪ್ಪಾಗಿದೆ, ಪಾತ್ರೆಗಳು ಕಪ್ಪಾಗಿದೆ. ಹಳ್ಳಿಯಲ್ಲಿ ಹೈಜೀನ್ ಅಂತ ಹೋದರೆ ಬದುಕೋದು ತುಂಬಾ ಕಷ್ಟ. ಹಾಗಾಗಿ ಇದ್ದಿದ್ದನ್ನು ಅನುಸರಿಸ್ಕೊಂಡು ಹೋಗ್ಬೇಕಾಗತ್ತೆ. ಎಲ್ಲನೂ ಕೂಡ ಹೇಳ್ಕೊಂಡು ಕುತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಬೆಂಕಿ ಒಂದೊಂದು ಸಲ ಚೆನ್ನಾಗಿ ಉರಿಯುತ್ತೆ, ಒಂದೊಂದು ಸಲ ಕೋಪ ಮಾಡ್ಕೊಳ್ತು ಅಂದರೆ ಹೊಗೆನ ಹಾಗೆ ಬುಸ್ ಅಂತ ಬಿಡುತ್ತೆ. ಹೊಗೆ ಬಿಟ್ಟು ಮೂಗ್ನಿಂದ ಬಾಯಿಂದ ಒಳಗಡೆ ಹೋಯ್ತು ಅಂದರೆ ನಾವು ಅಲ್ಲಿಂದ ಎದ್ದೋಗೋದೇ ಸರಿ, ಆ ಥರ ಆಗತ್ತೆ. ಹಾಗೆ ಅತ್ತೆ ಮತ್ತು ಹಸ್ಬೆಂಡ್ ಎಲ್ಲ ತಿಂಡಿ ತಿಂತಾಯಿದ್ರು. ಆ ನಂತರ ಅತ್ತೆಯವ್ರು ರೆಡಿಯಾಗಿ ಇವಾಗ ಹೊರಟಿದ್ದಾರೆ. ಅವ್ರನ್ನ ಕಳಿಸೋದಕ್ಕೆ ನಾವು ಕೂಡ ಹೋಗ್ತಾ ಇದ್ದೀವಿ. ಅನಗ ನಾವು ಹೋಗಬೇಕು ಅಂತ ಹೇಳಕ್ಕೆ ಶುರು ಮಾಡಿದ್ಲು. ಹಾಗಾಗಿ.
ಯಲ್ಲಾಪುರಕ್ಕೆ ಬಂದು ತಲುಪಿದ್ವಿ. ಅತ್ತೆ ಇವಾಗ ಮತ್ತೊಂದು ಕಡೆ ಮದುವೆಗೆ ಹೋಗೋರಿದ್ರು, ಹಾಗಾಗಿ ಇಲ್ಲಿ ಒಂದು ಕಡೆ ಬಸ್ ಹತ್ಸಿ ಹೋಗಬೇಕಿತ್ತು. ಇಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀವಿ. ಅಪ್ಪ ಕೂಡ ಬಂದಿದ್ರು. ಅಪ್ಪ ಬಸ್ ಹತ್ಸೋಕ್ಕೆ ಕೆಳಗಡೆ ಇಳಿದಿದ್ದಾರೆ.
ಕೆಲ್ಸಕ್ಕೆ ಅಂತ ಯಲ್ಲಾಪುರಕ್ಕೆ ಬಂದಿದ್ವಿ. ಮತ್ತೆ ಅಪ್ಪಂಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅಪ್ಪ ಹೋಗಿದ್ದಾರೆ. ಅವ್ರು ಬರೋದನ್ನೇ ಕಾಯ್ತಾ ಇದ್ದೀವಿ. ಕಾರ್ ನಿಲ್ಲಿಸ್ಕೊಂಡಿದ್ದೀವಿ. ಹಂಗೆ ಬೆವರು ಇಳೀತಿದೆ ನನಗೆ. ಒಂಥರ ಮೋಡ ಇದ್ರೂ ಸೆಕೆನೇ, ಅದು ಕಾರಲ್ಲಿ ಸೆಕೆ ಜಾಸ್ತಿ. ಎಲ್ಲ ಗ್ಲಾಸಲ್ಲಿ ಇಳಿಸಿದೀವಿ, ಆದ್ರೂ ಬಳ ಬಳ ಇಳಿತಾ ಇದೆ. ಓ ದೇವ್ರೇ. ಸಂಜೆ ಈಗ ಒಂದು ವಾರ ಫುಲ್ ಮಳೆ. ಬಸವೇಶ್ವರ ಸರ್ಕಲಲ್ಲಿ ನಿಲ್ಸ್ಕೊಂಡಿದೀವಿ. ಇಲ್ಲಿ ಮೊದಲು ಸಂತೆ ಮಾರ್ಕೆಟ್ ಆಗಿತ್ತು ಇದು. ಇಲ್ಲಿ ಸಂತೆ ಆಗ್ತಿತ್ತು, ಹಳೆ ಸಂತೆ ಮಾರ್ಕೆಟ್. ಇವು ಆ ಕಡೆ ಆಗುತ್ತೆ ಕಾರವಾರ ರೋಡ್. ಅಚ್ಯುತ್ ಅವರು ಕ್ಯಾಂಡಿ ತಂದು ಕೊಡ್ತಾ ಇದ್ದಾರೆ ನಮಗೆ ಸೆಕೆ ತಣಿಸ್ಲಿಕ್ಕೆ.
ಕೈ ಹಾರಿ ಬಂತು.
ಯಾವುದು ಯಾವ ಮ್ಯಾಂಗೋ ಸಿಕ್ಕಿತ್ತಾ?
ಮ್ಯಾಂಗೋ.
ಡಾಲಿನಾ ಅಲ್ಲ ಹಿಂಗೆ ಸಂಗೆ ಕ್ಯಾಂಡಿಯಾ?
ಓಪನ್ ಮಾಡ್ಕೊಡ್ಲಾ?
ಹಾ, ಕ್ಯಾಂಡಿ ಅದು ಅಲ್ಲ ಎಂಥದ್ದು?
Mango candy.
ಗಟ್ಟಿ ಕ್ಯಾಂಡಿ, ಐಸ್ ಕ್ಯಾಂಡಿ.
ಸೆಕೆ ಆಗಿತ್ತು ಅಂದರೆ ಐಸ್ ಕ್ಯಾಂಡಿ ಸಿಕ್ಕಿದ ತಕ್ಷಣ ಪಕ ಪಕ ತಿಂದೇ ಬಿಟ್ಟೆ. ಆ ನಂತರ ಮನೆಗೆ ಬಂದಮೇಲೆ ಮಂಗಗಳ ಘಾಟ, ಮಾವಿನಕಾಯಿ ಕಾಪಾಡ್ಕೋಬೇಕು ಅಂತ ಅಪ್ಪ ಅಮ್ಮ ಕಷ್ಟಪಟ್ಟಿದ್ದು ಅಷ್ಟಿಷ್ಟಲ್ಲ. ಅಲ್ಲೊಂದು ಡಬ್ಬಿ ಕೂಡ ಕಟ್ಟಿಟ್ಟಿದ್ದಾರೆ ಅದು ಸೌಂಡ್ ಮಾಡೋಕ್ಕೆ ಅಂತ ಹೇಳಿ. ಬಟ್ ಅದೇನು ಪ್ರಯೋಜನಕ್ಕೆ ಬರೋದಿಲ್ವಂತೆ, ಮಂಗನೇ ಒಂದು ಸೌಂಡ್ ಮಾಡಿ ಹೋಗುತ್ತಷ್ಟೇ, ಅಷ್ಟು ಭಯ ಇರೋದಿಲ್ಲ ಅಲ್ಲಿ. ಆ ನಂತರ ಮುಂದಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.